Hi guys, welcome back to my channel. ಇದು Sampreeti Kannada vlogs. ಇದು ನನ್ನ ಮಗಳು ಬರ್ತಡೇದು ಎರಡನೇ ವಿಡಿಯೋ ಆಗಿರುತ್ತೆ. ಸೊ ಬೆಳಗ್ಗೆ ಏನೇನು ನಡೀತು ಅದೆಲ್ಲ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಸಂಜೆ ಈವ್ನಿಂಗ್ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ಸೊ ನೋಡಿ, ಈ ಥರ ಕೇಕ್ ಆರ್ಡ್ರ್ ಮಾಡಿದ್ವಿ, A1 ಅಂತ. ಎ ಅಂದರೆ ಆರುಷಿ, 1 ಅಂದರೆ ಫಸ್ಟು ಬರ್ತಡೇ ಅಂತ ನಾವು ಸೆಲೆಕ್ಟ್ ಮಾಡಿದ್ದು. ಆ್ಯಕ್ಚುಲಿ ನಾವು ರೌಂಡ್ ಕೇಕ್ ಆರ್ಡ್ರ್ ಮಾಡೋಣ ಅಂದ್ಕೊಂಡ್ವಿ. ಆಮೇಲೆ ಮತ್ತೆ ಇದು ನೋಡಿದ್ದೆ ನಾನು, ಸೊ ಇಷ್ಟ ಆಯಿತು. ನಾ ಡಿಸೈನೆಲ್ಲ ಹೇಳಿಬಿಟ್ಟು, ಡಿಸೈನ್ ಸಪ್ರೇಟು ಮತ್ತು ಅದು ಕಟ್ಟಿಂಗ್ ಸಪ್ರೇಟು, ಕೇಕ್ ಸಪ್ರೇಟು, ಅದಕ್ಕೆ ಚಾರ್ಜ್ ಮಾಡ್ತಾರೆ. ಹಾಗೆಯೇ ಇದು ಪೈನಾಪಲ್ ಫ್ಲೇವರು ತುಂಬಾ ಚೆನ್ನಾಗಿತ್ತು. ಅದು ಹೊಸ ಅಂಗಡಿ ಸ್ಟಾರ್ಟ್ ಮಾಡಿದ್ದಿದ್ದು, ಎಷ್ಟು ತಿಂಗಳಾಗಿದೆ ಅಂತ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೊಸದು. ನಾನು ಹೇಗೆ ಮಾಡ್ತಾರೋ ಏನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಅಮ್ಮಾಸ್ ಪೇಸ್ಟ್ರಿ ಕೇಕ್ ಇದೆಯಲ್ಲ, ಅದಕ್ಕಿಂತ ತುಂಬಾ ಚೆನ್ನಾಗಿತ್ತು ಆ ಕೇಕ್ ಅಂತೂ. ನನಗಂತೂ ತುಂಬಾ ಇಷ್ಟ ಆಯಿತು. ನೆಕ್ಸ್ಟು ಅವ್ರಿಗೇನೆ ನಾನು ಯಾವುದಾದ್ರೂ ಈವೆಂಟ್ಗೆ ಆರ್ಡ್ರ್ ಮಾಡ್ತೀನಿ. ಸೊ ಡೆಕೋರೇಷನ್ ಎಲ್ಲ ಹೀಗಿತ್ತು. ಹಾಗೆಯೇ ಮಕ್ಕಳೆಲ್ಲ ಬಂದರು. ನಮ್ಮ ಮನೆ ಹತ್ರ ಮಕ್ಕಳು ಮಾತ್ರ ತುಂಬಾ ಜಾಸ್ತಿ. ಆಲ್ಮೋಸ್ಟ್ ಎಲ್ಲ ಬಂದಿದ್ದರು. ಒಂದು 3-4 ಜನ ಮಕ್ಕಳು ಬಂದಿರಲಿಲ್ಲ, ಮೋಸ್ಟ್ಲಿ ಎಲ್ಲೋ ಹೋಗಿದ್ದರು. ನಾವು ಕೇಕ್ ಕಟ್ ಸ್ಟಾರ್ಟ್ ಮಾಡಿದ್ದು 8:15 ಆಗಿತ್ತು. ಯಾಕೆಂದರೆ ಲೇಟಾಗೇ ಮಾಡಿದ್ವಿ. ಮಕ್ಕಳೆಲ್ಲ ಟ್ಯೂಷನ್ಗೆ ಹೋಗಿರ್ತಾರೆ, ಹಾಗಾಗಿ ಮಕ್ಕಳಿದ್ರೇ ಚೆಂದ ಅಲ್ವಾ ಬರ್ತಡೇ ಪಾರ್ಟಿಗೆ. ಹಾಗಾಗಿ ಸೊ ಓನರ್ ಮಕ್ಕಳು ಎಲ್ಲರ ಮನೇಲೂ ಇಬ್ಬರಿಬ್ಬರು ಮಕ್ಕಳಿದ್ದೇ ಇದ್ದಾರೆ. ನಮ್ಮ ಮನೆ ಹತ್ರ, ನಮ್ಮ ಬಿಲ್ಡಿಂಗ್ ಪೂರ್ತಿ, ನಮ್ಮ ರೋಡು ಎಲ್ಲರನ್ನೂ ಕರೆದಿದ್ದೆ. ನಮ್ಮನೆ ಪಕ್ಕ ಎಲ್ಲರೂ ಎಲ್ಲರೂ ಬಂದಿದ್ದರು. ತುಂಬಾ ಖುಷಿ ಆಯಿತು ನನಗಂತೂ. ಹಾಗೆಯೇ ಡೆಕೋರೇಷನ್ ಎಲ್ಲ ಮುಗಿದ ಮೇಲೆ ನಮ್ಮ ಭಾವ, ಅಕ್ಕ, ಅಲ್ಲವ್ವ ಎಲ್ಲ ಬಂದರು. ಸಂತು ಬಂದವ್ರಿಗೆಲ್ಲ ಜ್ಯೂಸ್ ಎಲ್ಲ ಕೊಡ್ತಾಯಿದ್ರು. ಅವಳಂತೂ ಆರುಷಿ ಅಂತೂ ಅವ್ರ ಅಪ್ಪಂಗೆ ಎತ್ಕೋ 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 ಅಂತಲೇ ಹೇಳ್ತಾಯಿದ್ಲು. ಡ್ರೆಸ್ಸೆಲ್ಲ ಹಾಕಿದ್ದೆ, ಹಾಕಿಸ್ಕೊಂಡಿದ್ಲು. ತುಂಬಾ ಕ್ಯೂಟಾಗಿ ಕಾಣ್ತಿದ್ಲು, ಎಲ್ಲ ಚೆನ್ನಾಗೇ ಇದ್ಲು. ಅದು ಕ್ರೌನ್ ಆರ್ಡ್ರು ಮಾಡಿದ್ದೆ ನಾನು, ಆನ್ಲೈನಲ್ಲೇ ತೊಗೊಂಡಿದ್ದೆ ಕ್ರೌನು. ಅದು ಹಾಕಿಸ್ಕೊತಾನೆ ಇರಲಿಲ್ಲ, ಅದು ಲೂಸ್ ಬೇರೆ ಇತ್ತು, ಕರೆಕ್ಟಾಗಿ ಕೂತ್ಕೋತಾನೆ ಇರಲಿಲ್ಲ. ಅವಳು ತೆಗೆದು ತೆಗೆದು ಇಡ್ತಾಯಿದ್ಲು. ಸೊ ಹಾಗೆಯೇ ಎಲ್ಲರಿಗೂ ಇದು ಸ್ಪ್ರೈಟು ಮತ್ತು ಫಾಂಟಾ ಎಲ್ಲ ತೊಗೊಂಡಿದ್ವಿ. ಅದನ್ನು ನಮ್ಮ ಭಾವ ಸಂತು ಎಲ್ಲ ಕೊಡ್ತಾಯಿದ್ರು ಮಕ್ಕಳಿಗೆ. ಹಾಗೆಯೇ ನಾನು ಸ್ಮೈಲಿ ತೊಗೊಂಡಿದ್ದೆ ಅಂಗಡೀಲಿ, ಅದನ್ನು ಮಕ್ಕಳಿಗೆಲ್ಲ ಕೊಡ್ತಾಯಿದ್ದೆ. ಮಕ್ಕಳಂತೂ ತುಂಬಾ ಖುಷಿಪಟ್ಟರು ಸ್ಮೈಲಿಗೆ. ಅವ್ರಿಗೆ ಯಾವುದಾದ್ರು ಡಿಸೈನ್ ಬೇಕೋ ಅವರೇ ಆರಿಸ್ತಾಯಿದ್ರು. ನಾನು ಯಾವ್ದು ಬೇಕು ಅಂತ ಕೇಳಿಬಿಟ್ಟು ಅವರಿಗೆ ಹಾಕ್ತಾಯಿದ್ದೆ. ಚೆನ್ನಾಗಿತ್ತು, ಒಂಥರ ರಿಟರ್ನ್ ಗಿಫ್ಟು. ಮಕ್ಳಿಗೂ ಕೂಡ ಇಷ್ಟ ಆಯಿತು. ಸೊ ಅವಳಿಗೆ ಕ್ರೌನ್ ಹಾಕ್ಬಿಟ್ಟು ಫೋಟೋ ತೆಗಿಯೋಣ ಅಂತಂದರೆ ಅದು ಚೇರು ಚಿಕ್ಕದು, ಅವಳು ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣೋದು, ಅವಳು ನಿಂತ್ಕೊಳ್ಳೋಕ್ಕೆ ನಿಲ್ತಾ ಇರಲಿಲ್ಲ ಅವಳು. ಆಮೇಲೆ ಸರಿ ಕೂರ್ಸೋಣ ಅಂದ್ಬಿಟ್ಟು ಸಂತು ಏನೇನೋ ಸರ್ಕಸ್ ಮಾಡಿಬಿಟ್ಟು ದಿಂಬು ಗಿಂಬು ಏನೇನೋ ಹಾಕಿಬಿಟ್ಟು ಸೋಫಾದು ಕೂರಿಸಿದ್ವಿ. ಕೊನೆಗೂ ಒಂದೆರಡು ಫೋಟೋ ತೊಗೊಂಡ್ವಿ, ಲಾಸ್ಟಿಗೆ ನಾನು ಆ್ಯಡ್ ಮಾಡ್ತೀನಿ. ಹಾಗೆಯೇ ನಿಲ್ಲಿಸಿದ್ವಿ, ಒಂದೆರಡು ಫೋಟೋ ತೊಗೊಂಡ್ವಿ. ಸೊ ನಾನು ಮ್ಯಾಚಿಂಗ್ ಇರಲಿ ಅಂದ್ಬಿಟ್ಟು ರಾಮ ಗ್ರೀನ್ ನಂದು ಡ್ರೆಸ್ ಇತ್ತು, ಸೊ ಅದನ್ನು ಹಾಕ್ಕೊಂಡಿದ್ದೆ. ಎಲ್ಲ ಇವಾಗ ಕೇಕ್ನ ಕಟ್ ಮಾಡೋಣ ಅಂದ್ಬಿಟ್ಟು ಕ್ಯಾಂಡಲ್ ಹಚ್ಚುತ್ತಾ ಇದ್ದೀನಿ.
ಅದೇ ಆ ಕಡೆ ಈ ಕಡೆ ನಿಂತ್ಕೊಂಬೇಕಷ್ಟೇ.
పాకిస్తాన్ అంటే ఇండియాలో ఇండియాలో పాకిస్తాన్కి ఇండియాకి తేడా లేదురా బుద్ధి.
ಅವಳ ಮಧ್ಯದಲ್ಲಿ ಕೂರ್ಸೋಣ.
ಸೆಕೆಂಡ್ ఫైనల్ పాకిస్తాన్
ಅವಳ ಕೈಗೆ ಬೇರೆ ಏನಾರು ಕೊಡು.
ఈ ఓవర్లో ఒక బాల్
ಕೇಕ್ ಮೇಲೆ ಎತ್ತಕ ಬೇರೆ ಏನಾರು ಕೊಡು.
6 అయినా 4 అయినా.
ಏ ಈಗ
ఫస్ట్ బాల్ లేపాలి రా బుద్ధి.
ಪಾಪ ವೈರು ವೈರು ಪಾಪ ಈ ಕಡೆ ಮಧ್ಯಕ್ಕೆ ಇಟ್ಕೊ ಮಗ, ಮಗನ ಮಧ್ಯಕ್ಕೆ ಬೀಳ್ತೈತೆ.
ಏನಾಯ್ತು?
6 అయినా 4 అయినా.
ಹಾ.
ಪಾಪ ಮಧ್ಯಕ್ಕೆ ಮಧ್ಯಕ್ಕೆ ಇಟ್ಕೊ ಮಗ, ಮಗ ಮಗ ಹುಷಾರು, ಸೈಡಲ್ಲಿ ಐತಾ.
త్రో ప్లేయర్ అంటే మనకన్నా త్రో ప్లేయర్
ఒక 6 అయినా ఒక 4 అయినా.
ಹಾಂ ಹಾಂ
స్పిన్ రా వేస్ట్.
చూడు మా వాడు ఆడే పవర్.
ಈ ಕಡೆ ಕೊಡ್ಲಾ?
ಎಲ್ಲ ಕೈ ಹಾಕೋರು ಕಾಲ್ ಹಾಕ್ತಾಳೆ.
ಹಾ.
తప్పు.
ಹಾ, ಕೊಡು ಕೊಡು.
నేను భోగి భోగి.
ಕಾಲು
ಇದು ವಿಡಿಯೋ ನಡೀತಾ ಆಯ್ತಲ್ಲ?
నేను రెండు బాల్ కావాలి నాకు లాస్ట్. వాడు రెండు నాకు పంపించిండు వీడు.
ಆಗ್ತಾ ಇದೆಯಾ? ಅಲ್ಲ, ಸೈಡ್ಗೆ ಹೋಯ್ತಲ್ಲ ಅದು.
ఇంకా
ಹಾಯ್, ಇಲ್ಲೇ ಹಾಯ್ ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್ ಅಣ್ಣ ಮಗ.
తక్కువ అంటే
ಆ ಬಾಪ.
మా నాకు ఎప్పుడు ప్లస్ పాయింట్ లేదు అది.
ಬಾ, ಲೈಟ್ ಹಚ್ಚು, ಲೈಟ್ ಹಚ್ಚು ಬೇಗ.
మా ఇంత డక్కోటి ఉండి నేను మా ఇప్పుడు చేపించినోడా
ಹಾಂ ಎಲ್ಲ ವಿಶ್ ಮಾಡಿ. Happy birthday to you.
అది Wicket రా, అదే వికెట్ అనుకున్నా.
తక్కువ వికెట్ అది.
ಹಾಂ
ಹಾ, ಬಾ.
ಎಲ್ಲ ನಿಂತ್ಕೊಳ್ಳಿ, ಎಲ್ಲ ಪಕ್ಕ ನಿಂತ್ಕೊಳ್ಳಿ ಹುಡುಗರು, ಎಲ್ಲ ಪಕ್ಕ ನಿಂತ್ಕೊಳ್ಳಿ. ಪುಟಿ ಅಲ್ಲಿ ನಿಂತ್ಕೊಳ್ಳಿ, ಎಲ್ಲರೂ ಹೋಗಿ ಲೈನಾಗಿ ನಿಂತ್ಕೊಳ್ಳಿ. ಹೋಗಿ ಹೋಗಿ ಎಲ್ಲ ನಿಂತ್ಕೊಳ್ಳಿ, ಆಮೇಲೆ ತಗೊಳ್ಳಿ
ఏంద్రా నేను
ತಡಿ, ಅವರಿಬ್ಬರದೊಂದೆರಡು ತೆಗ್ದ.
ತಗೊಳ್ಳಿ ತಗೊಳ್ಳಿ ತಗೊಂಡು ಹೋಗಿ. ಹಾಂ ನಂದು ವಿಡಿಯೋ ವಿಡಿಯೋ
మా ఎవడు మన క్యాచ్లు పడ్డోడు ఎవరు లేరే.
నేను ఒకే బాల్లో అవుట్ చేస్తారా?
నువ్వు అవుట్ చేయలేవు, నువ్వు ఏం చేయలేవు.
జరుగు జరుగు జరుగు, వీడియో రికార్డ్.
అవుట్ చేసినావు నన్ను డక్అవుట్ చేసినావు.
రే
ಆಯ್ತಾ?
ఏం చేస్తా మా ఏం చేస్తారో నేను చేస్తారా వాడు.
ಸರಿ ಸರಿ
మా నేనేం చేస్తారో వాడు చూస్తా నేను. పోరా ఎన్ని సిక్స్లు కొట్టినాను చూడు.
ಬಾ, ಜ್ಯೂಸ್ ಕುಡ್ದ ಮಗ ನೀನು? ಜ್ಯೂಸ್ ಕುಡ್ದ?
ಅಲ್ಲಿ ಅಲ್ಲಿ ನೋಡು, ಅಲ್ಲಿ.
ಜ್ಯೂಸು. ಬಾ, ಇಬ್ರಿಗೂ ಕೊಡ್ತೀನಿ ಬರ್ರಿ.
డక్స్ 95.
ಬರೋ.
డక్స్ అది నేను చేసిన
ನೀನ್ ವಿಡಿಯೋ ಮಾಡ್ತಾ
ವಿಡಿಯೋ ವಿಡಿಯೋ ವಿಡಿಯೋ
డక్స్ అయ్యి.
ಫೋಟೋ ಯಾರು ತೆಗಿತಾರ ಮತ್ತೆ?
ವಿಡಿಯೋ ಮಾಡಂದ್ರೆ ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ವಿಡಿಯೋ ಇಲ್ಲಿ ನಡೀತಾ, ವಿಡಿಯೋ ನಡೀತಾ ಐತಲ್ವಾ?
నువ్వు నేనేం అయితే వాడు
ಫೋಟೋ ತೆಗಿ.
డక్స్ 95.
ಬರೋ.
డక్స్ అది నేను చేసిన డక్స్ అయ్యి.
ನೀನ್ ವಿಡಿಯೋ ಮಾಡ್ತಾ ಫೋಟೋ ಯಾರು ತೆಗಿತಾರ ಮತ್ತೆ?
ವಿಡಿಯೋ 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 ಮಾಡಂದ್ರೆ ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ವಿಡಿಯೋ ಇಲ್ಲಿ ನಡೀತಾ, ವಿಡಿಯೋ ನಡೀತಾ ಐತಲ್ವಾ?
నువ్వు నేనేం అయితే వాడు
ಫೋಟೋ ತೆಗಿ.
అది బ్యాటింగ్ రా,
చూడు
ಹಾ,
బౌలింగ్ కూడా.
అయితే వాడు కొట్టింది ఎన్ని ఎన్ని వాడు కొట్టినాయా?
ಕೊಡಿ ಮಗ, ನೀನೊಂದು ಕಟ್ ಮಾಡುವೆ. ಅವಳು ಸಪ್ರೇಟ್. ಸರಿ ಮಗ. ಹಾ.
ಹ್ಯಾಪಿ ಬರ್ತ್ಡೇ.
ఇప్పుడు
వద్దు, నీ ఫుడ్ వద్దు, నీ పేరు ఏమొద్దు, దొబ్బేరు.
నా పేరు
ಫೋಟೋ ತೆಗಿ ನೀನು.
ತೆಗಿತಾ ಇದೀನಿ photo.
Video ಮಾಡ್ಬೇಡ, ವಿಡಿಯೋ ಈ ಕಡೆ ಐತೆ, ನೀನ್ ಆ ಕಡೆ
Happy birthday to you, happy birthday to you, happy birthday, happy birthday, happy birthday.
ಬೇಗ ಬೇಗ ತೆಗಿ. ಒಂದೊಂದು ಆಂಗಲ್ ತೆಗಿತಾರ.
ಕೈ ಅಡ್ಡ ಬಂದ್ಬಿಡುತ್ತೆ
ಇರ್ಲಿ, ಮುಖ ತೆಗಿಯಲ್ಲ.
ಬಂದ ತೆಗಿಸೋ ಮಗಳು ಸರಿ.
మళ్ళీ ఒక సంవత్సరం నుంచి.
ನೋಡಿದ್ರಲ್ಲ ನನ್ನ ಮುದ್ದು ಮಗಳದು ಬರ್ತಡೇ ಹೀಗಾಯಿತು. ತುಂಬಾ ಕ್ಯೂಟಾಗಿ ಕಾಣ್ತಾಯಿದ್ಲು ಆ ಡ್ರೆಸ್ಸಲ್ಲಿ. ಹಾಗೆಯೇ ಲವ್ವನೂ ಇದ್ಲು. ನಮ್ಮ ಮನೇಲಿ ಬರ್ತಡೇ ಆದರೆ ಎಲ್ಲರೂ ಒಟ್ಟಿಗೆ ನಿಂತ್ಕೊಳ್ಳೋದು ಅದೊಂದು ಪದ್ಧತಿ ಅಂತಲೇ ಹೇಳ್ಬೋದು. ಸೊ ಮಕ್ಕಳೆಲ್ಲ ಕ್ಯೂಟ್ ಕ್ಯೂಟು ಗಿಫ್ಟ್ಗಳು ತಂದಿದ್ದರು, ಅವಳಿಗೂ ಇಷ್ಟ ಆಯಿತು. ಹಾಗೆಯೇ ಮಕ್ಕಳೆಲ್ಲ ಹಾಡು ಹೇಳಿ ಹ್ಯಾಪಿ ಬರ್ಡೇ ಹೇಳಿ ಎಲ್ಲರಿಗೂ ಅವ್ರಿಗೂ ಎಲ್ಲ ಫುಲ್ ಖುಷಿ ಆಯಿತು. ಅದಾದಮೇಲೆ ದೊಡ್ಡವರೆಲ್ಲ ಬಂದರು. ಹಾಗೆಯೇ ದೂದ್ ಪೇಡ ಮತ್ತು ಏನು ಮಿಕ್ಸ್ಚರು, ಕೇಕು, ಜ್ಯೂಸು ಇಷ್ಟು ನಾವು ಕೊಟ್ವಿ. ಹಾಗೆಯೇ ಏನಂದರೆ ನಾನು ಗೀ ರೈಸು ಮತ್ತು ಚಿಕನ್ ಚಾಪ್ಸ್ ಮಾಡಿದ್ದೆ. ಸೊ ನಾನದು ಊಟ ತೊಗೊಂಡಿದ್ದೇನು, ಊಟ ತಿಂದಿದ್ದೇನು ನಾನು ವಿಡಿಯೋ ಮಾಡೋಕ್ಕೋಗಲಿಲ್ಲ. ಲಾಸ್ಟಿಗೆ ಫುಲ್ಲು ಟಯರ್ಡ್ ಅನಿಸ್ಬಿಡ್ತು. ಸೊ ಅವಳು ಏನು ಮಲಗೋ ಟೈಮ್ ಬೇರೆ, ಸೊ ಫೀಡಿಂಗ್ ಮಾಡಿಬಿಟ್ಟು ಮಲಗಿಸ್ಬೇಕಿತ್ತು. ಹಾಗಾಗಿ ವಿಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ತುಂಬಾ ಚೆನ್ನಾಗಿತ್ತು, ಒಂಥರ ಖುಷಿ ಆಯಿತು ನನ್ನ ಮಗಳದು ಫಸ್ಟ್ ಬರ್ತಡೇ ಅಂತ. ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡಬೇಕು. ಸಿಂಪಲಾಗಿ ಮಾಡಿದ್ವಿ, ಯಾಕೆಂದರೆ ಅವಳಿಗಿನ್ನೂ ಚಿಕ್ಕವಳು, ಅವಳಿಗಿನ್ನೂ ಅಷ್ಟಾಗಿ ಗೊತ್ತಾಗಲ್ಲ. ಸೊ ಅವಳು ಇದು ದೊಡ್ಡವಳಾದಮೇಲೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅವಳಿಗೆ, ಈ ನಾನು ಹೇಗಿದ್ದೆ, ಯಾವ ಥರ ಮಾಡಿದಾರೆ ನನಗೆ ಬರ್ತಡೇ ಅಂತ. ಸ್ವಲ್ಪ ದೊಡ್ಡವಳಾದಮೇಲೆ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ಬೋದು, ಅವಳಿಗೂ ಗೊತ್ತಾಗುತ್ತೆ. ಯಾಕೆಂದರೆ ಇನ್ನೂ ಚಿಕ್ಕೋರು ಇರ್ತಾರೆ, ಮತ್ತು ಆಮೇಲೆ ಸ್ವಲ್ಪ ಸ್ವಲ್ಪ ಇದಾದ್ರೂ ಕ್ರ್ಯಾಂಕಿ ಆಗಿಬಿಡ್ತಾರೆ. ಹಾಗೆಯೇ ನಮ್ಮ ಭಾವ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ಯಾ ಪಾಪು ಅಂದ್ಬಿಟ್ಟು ಇಷ್ಟು ಕೇಕ್ನ ಬಾಯೊಳಗೆ ಹಾಕ್ಬಿಟ್ರು. ನನಗೆ ತಿನ್ನೋಕ್ಕೆ ಆಗಲಿಲ್ಲ, ಫುಲ್ಲು ಬಾಯೆಲ್ಲ ಇದಾಗ್ಬಿಡ್ತು. ಸೊ ಹಾಗೆಯೇ ಲವ್ವಾಗೆ ಅದು ಒಂದು ಗಿಫ್ಟ್ ಬಂದಿತ್ತು, ಪಿಂಕ್ ಕಲರ್ ಆನೆದು, ಅವಳಿಗೆ ಅದು ಬಿಚ್ಚಿಕೊಡು ಅಂತ ಹೇಳ್ತಾಯಿದ್ಲು.
ಈಗ ಈಗ ಬರ್ರಿ, ನಾನು ಮಾಡ್ತೀನಿ. ಈಗ ನೀವು ಎಲ್ಲ ಬರ್ರಿ ಬರ್ರಿ ಅಣ್ಣ.
ಬರ್ರಿ ಬಾ ಮಗ, ನೀನು ನಿಂತ್ಕೊ ಬಾ.
ಜೊತೆ ಬರಮ್ಮ ಇಲ್ಲಿ.
ಬಾ ಮಗ, ಫೋಟೋ ತೆಗಿ.
ನೀವು ಫಸ್ಟ್ ಬರ್ರಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಏ ಮಗ, ಶೂಟಿಗೆ ಹೋಗ್ಬಿಡ, ನಿಂತ್ಕೊ.
ಹಾಂ, ಕ್ಯಾಚ್ ಕ್ಯಾಚ್, ನಾನು ಮಾಡ್ತೀನಿ.
ಮಾಮಗ
ಏ ನಿಂತ್ಕೊಳಕ್ಕೆ.
ಕ್ಯಾಚ್ ಮಗ, ಕ್ಯಾಚ್ ಕ್ಯಾಚ್ ಕ್ಯಾಚ್.
ನಿಂತ್ಕೊಂಡಿದ್ದೀರಾ? ನೆನ್ನೆಯಿಂದ ಓಡಾಡ್ತಾ ಇದ್ದ.
ಅಡಿಗೆ ಮನೆಗೆ ಹೋಯ್ತಾಳ, ಬರ್ತಾಳ.
ಕ್ಯಾಚ್.
ಹಾಕ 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 ಹಾಕ.
ಅಯ್ಯ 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 ಬರ್ಲಿ.
ನಡಿ ಮಗ ನಡಿ, ಅಲ್ಲಿ ನಿಂತ್ಕೊಂಡ್ಬಿಡಲ್ಲಿ ಫೋಟೋ ತೆಗಿತಾರೆ ಈಗ ಅವ್ರನ್ನ ಸೆಲ್ಫಿ ತಗೊಂಡ್ಬಿಡೋದು.
ಹಾಂ, ನೀನು ನಿಂತ್ಕೊಳ್ರಪ್ಪ, ನಾನು ತೆಗಿತೀನಿ.
ಹಾಗೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ದೊಡ್ಡವರೆಲ್ಲ ಅವರ ಅಮ್ಮಂದಿರು ಎಲ್ಲ ಬಂದರು. ತುಂಬಾ ಖುಷಿ ಅನ್ನಿಸ್ತು. ತುಂಬ ನಾವು ಕರೆದವರೆಲ್ಲ ತುಂಬ ಚೆನ್ನಾಗಿ ಬಂದರು. Thank you so much ಅವರೆಲ್ಲರಿಗೂ. ಸೊ ಫ್ರೆಂಡ್ಸ್, ಹೀಗಾಯಿತು ನನ್ನ ಮಗಳದು ಮೊದಲನೇ ವರ್ಷದ ಬರ್ತಡೇ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಶೇರ್ ಮಾಡಿ. ಅಂದರೆ ಕೆಲವ್ರಿಗೆ ಹೆಲ್ಪ್ ಆಗುತ್ತೆ, ಯಾವ ಥರ ಡೆಕೋರೇಷನ್ದು ಮಾಡ್ಬೋದು, ಹೇಗೆ ಏನು ಅಂತ. ಸೊ ಹಾಗೆಯೇ ಫೈನಲಿ ಅಮ್ಮ ಎಲ್ಲ ಬಂದು ಹೋದ್ಮೇಲೆ ಅವಳಿಗೆ ದೃಷ್ಟಿ ಆರತಿ ತೆಗೆದ್ರು. ಹಾಡು ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ.
ಒಂದು ಜ್ಯೋತಿಯ ನಂಬಿದೆ, ಮನೆಯಲ್ಲಿ ಜೋಗುಳ ತುಂಬಿದೆ, ಪರಮಾತ್ಮ ಪಾರ ಮಾಡೋ ಬಾರದೆ, ನಾನೊಂದು ಜ್ಯೋತಿಯ
ಇನ್ನೇನ ಇನ್ನೇನ ಏ ಡೋರ್ ಹಾಕೊಂಡ್ಬಿಡ್ದೆ ಇಲ್ಲ ಆಮೇಲೆ.
ಹಿಂಗ್ ಮುಂದಕ್ಕೆ.
ನಂಬಿದೆ.
ಹಾಂ, ಹೇಳ್ತೀನಿ ಬಾಯ್ ಪಂಚಬಲ್ಲ ಹೋಗ್ತೀನಿ ಬಾ.
ಆರ್ತಿ ಎಲ್ಲ ಕಣ ಇದು. ಹಿಂಗೆ ಬಿಡ್ತಿರಲ್ಲ.
ಹಾಲು ರವಿ ಬಂದ,
ನೋಡಲ್ ಆರ್ತಿ ತಗೋತಾರೆ.
ಇಲ್ಲ, ನಿಮ್ಗೆಲ್ಲ
ಅಂದಾಲ ರವಿ ಬಂದ.
ಹಾ ಹಾ.
ದೀಪಗಳು ಹೊರಗಡೆ ಇಡ್ಬೋದಪ್ಪ ಜ್ಯೋತಿ, ಬಾಗಿಲಿಗೆ.
ದೀಪನ.
ಹ್ಞೂ, ಹೊರಗಡೆ ಇಡು ಒಂದು.
ಹೋಗಿಲ್ಲ. ಸರಿ, ಕೊಡ್ತೀನಿ ಬೈ. ಸಂತು ವೀಡಿಯೋ ಮಾಡಿದ ತಕ್ಷಣ.